ಬೆಳ್ಳಂಬೆಳಗ್ಗೆ ರಾಯಚೂರಿನಲ್ಲಿ ಲೋಕಾಯುಕ್ತ ದಾಳಿ. ರಾಯಚೂರಿನ ಆರ್ ಡಬ್ಲ್ಯೂ ಎಸ್ ಎ ಡಬಲ್ ಮನೆ ಮೇಲೆ ದಾಳಿ ನಡೆಸಲಾಗಿದೆ. ಸಿಂಧನೂರಿನಲ್ಲಿ ಎ ಡಬಲ್ ಇ ಆಗಿರುವಂತಹ ಬಿ ವಿಜಯಲಕ್ಷ್ಮಿ ಮನೆ ಮೇಲೆ ಈ ಒಂದು ರೈಡ್ ಆಗಿರ್ತಕ್ಕಂಥದ್ದು. ರಾಯಚೂರು, ಕೊಪ್ಪಳ, ಬಳ್ಳಾರಿ ಜಿಲ್ಲೆಗಳಲ್ಲಿ ಒಟ್ಟು ಐದು ತಂಡಗಳಿಂದ ದಾಳಿ ನಡೆಸಲಾಗಿದೆ. ಆದಾಯಕ್ಕಿಂತ ಅಧಿಕ ಆಸ್ತಿ ಹೊಂದಿರುವ ಆರೋಪ ಹಿನ್ನೆಲೆ ಈ ಒಂದು ದಾಳಿ ನಡೆದಿದೆ. ರಾಯಚೂರು ನಗರದಲ್ಲಿನ ಎರಡು ಮನೆ ಸೇರಿ ಐದು ಕಡೆ ದಾಳಿ ಮಾಡಿದ್ದಾರೆ ಲೋಕ ಟೀಮ್. ಐಡಿಎಸ್ಎಂಟಿ ಬಡಾವಣೆ, ಗಂಗಾ ಪರಮೇಶ್ವರ ಲೇಔಟ್ನಲ್ಲಿನ ಮನೆ ಮೇಲೆ ರೇಡ್ ಮಾಡಿದ್ದಾರೆ. ಯಾದಗಿರಿ, ಜೋಳದೆಡಗಿ ಮತ್ತು ಸಿಂಧನೂರಿನಲ್ಲಿ ಆರ್ಡಬ್ಲ್ಯೂಎಸ್ ಕಚೇರಿ ಮೇಲೆ ದಾಳಿ ನಡೆಸಿದ್ದಾರೆ. ಒಟ್ಟು ನಲವತ್ತೊಂಬತ್ತು ಕಡೆಗಳಲ್ಲಿ ಆಸ್ತಿ ಮಾಡಿದ್ದಾರೆ A double E B Vijayalakshmi, assistant executive engineer. ನಿವೇಶನ, ಮನೆ, ಜಮೀನು ದಾಖಲೆ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಆಫೀಸರ್ಸ್. ಲೋಕಾಯುಕ್ತ ಎಸ್ಪಿ ಸತೀಶ್ ಚಿಟಗುಬ್ಬಿ ನೇತೃತ್ವದಲ್ಲಿ ಈ ಒಂದು ದಾಳಿ ನಡೆದಿದೆ. ಎಸ್ ಗ್ರಾಮೀಣ ನೀರು ಸರಬರಾಜು ಇಲಾಖೆಯಲ್ಲಿ ಎ ಡಬಲ್ ಇ ಆಗಿರ್ತಕ್ಕಂಥ ಬಿ ವಿಜಯಲಕ್ಷ್ಮಿ ಅವರ ಮನೆ ಮೇಲೆ ಲೋಕಾಯುಕ್ತ ಟೀಮ್ ದಾಳಿ ನಡೆಸಿದೆ. ಆದಾಯಕ್ಕಿಂತ ಅಧಿಕ ಆಸ್ತಿ ಹೊಂದಿರೋ ಆರೋಪದ ಹಿನ್ನೆಲೆಯಲ್ಲಿ ಈ ಒಂದು ದಾಳಿಯನ್ನ ಮಾಡಿದ್ದಾರೆ. ಸುಮಾರು ಐದು ಕಡೆ ಐದು ಟೀಮ್ಗಳು ವಿಜಯಲಕ್ಷ್ಮಿ ಅವರ ಮನೆ ಮೇಲೆ ರೇಡ್ ಮಾಡಿದ್ದಾರೆ. ರಾಯಚೂರು, ಕೊಪ್ಪಳ, ಬಳ್ಳಾರಿ ಜಿಲ್ಲೆಗಳಲ್ಲಿ ಒಟ್ಟು ಐದು ತಂಡಗಳಿಂದ ಈ ಒಂದು ದಾಳಿ ನಡೆದಿದೆ. I D S M T ರಾಯಚೂರಿನ I D S M T ಬಡಾವಣೆ, ಗಂಗಾ ಪರಮೇಶ್ವರ ಲೇಔಟ್ನಲ್ಲಿನ ಮನೆ, ಈ ಎರಡು ಕಡೆ ಇವರೇನು ಮನೆ ಮಾಡ್ಕೊಂಡಿದ್ರು, ಅವೆರಡು ಮನೆ ಮೇಲೂ ಈಗ ಇದೀಗ ದಾಳಿ ನಡೆದಿದೆ. ಯಾದಗಿರಿ, ಜೋಳದಡಗಿ ಮತ್ತು ಸಿಂಧನೂರಿನಲ್ಲಿರ್ತಕ್ಕಂಥ ಆರ್ ಡಬ್ಲ್ಯೂ ಎಸ್ ಅಂದರೆ rural rural water supply office ಮೇಲೂ ಸಹ ದಾಳಿ ನಡೆದಿದೆ. ಒಟ್ಟು ನಲವತ್ತೊಂಬತ್ತು ಕಡೆಗಳಲ್ಲಿ ಈ ಎ ಡಬಲ್ ಇ ವಿಜಯಲಕ್ಷ್ಮಿ ಅವರು ಆಸ್ತಿಯನ್ನು ಮಾಡಿದ್ದಾರೆ. ಇದೀಗ ಅವರ ನಿವೇಶನಗಳು, ಸೈಟು, ಮನೆ, ಜಮೀನು, ಬಂಗಾರ, ಚಿನ್ನ, ಬೆಳ್ಳಿ ಎಲ್ಲವನ್ನ ದಾಖಲೆಗಳನ್ನು ಪರಿಶೀಲನೆಯನ್ನ ನಡೆಸ್ತಿದ್ದಾರೆ ಆಫೀಸರ್ಸ್. ಲೋಕಾಯುಕ್ತ ಎಸ್ ಪಿ ಸತೀಶ್ ಚಿಟಗುಬ್ಬಿ ಅವರ ನೇತೃತ್ವದಲ್ಲಿ ಒಂದು ದಾಳಿ ನಡೆದಿರ್ತಕ್ಕಂಥದ್ದು. ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಇಲಾಖೆಯಲ್ಲಿ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಬಿ ವಿಜಯಲಕ್ಷ್ಮಿ ಅವರು ಕೆಲಸ ನಿರ್ವಹಿಸ್ತಾ ಇದ್ರು. ಅಕ್ರಮ ಆಸ್ತಿ, ಅಧಿಕ ಆಸ್ತಿ ಹೊಂದಿರೋ ಆರೋಪ ಕೇಳಿಬಂದಿರೋ ಹಿನ್ನೆಲೆಯಲ್ಲಿ ಈ ಒಂದು ದಾಳಿಯನ್ನು ನಡೆಸಿದ್ದಾರೆ. ಅಧಿಕಾರಿಗಳು ಪರಿಶೀಲನೆ ನಡೆಸ್ತಿದ್ದಾರೆ. ಬೆಳ್ಳಂಬೆಳಗ್ಗೆ ರಾಯಚೂರಿನಲ್ಲಿ ಲೋಕಾಯುಕ್ತ ದಾಳಿ ನಡೆಸಿ ಇದೀಗ ಹಲವಾರು ಅಪಾರ ಪ್ರಮಾಣದ ದಾಖಲೆಗಳನ್ನು ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.